COASTAL KANNADA ವೀಕ್ಷಿಸುತ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ವಿಮಲ್ ಅನ್ನುವ ಚಿತ್ರಮಂದಿರದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಮೊದಲಿಗೆ ಈ ವಿಮಲ್ ಚಿತ್ರಮಂದಿರ ಎಲ್ಲಿದೆ ಅಂತ ಕೇಳೋದಾದ್ರೆ ಹೈದರಾಬಾದಿನಲ್ಲಿದೆ. ಹೈದರಾಬಾದಿನ ಬಾಲನಗರದಲ್ಲಿ ಇರುವಂತದ್ದೇ ವಿಮಲ್ ಚಿತ್ರಮಂದಿರ. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ ಈ ಚಿತ್ರಮಂದಿರದಲ್ಲಿ ಬಾಲ್ಕನಿ ಇಲ್ಲ. ಬದಲಾಗಿ ಈ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರದಲ್ಲಿ ಯಾವ ರೀತಿ ನೀವು ಸಿನಿಮಾವನ್ನ ವೀಕ್ಷಣೆ ಮಾಡಬಹುದು, ಯಾವ ರೀತಿ ಅಲ್ಲಿ ಸೀಟ್ ಅಲೈನ್ ಆಗಿದೆಯೋ ಅಂದ್ರೆ ಬಾಲ್ಕನಿ ರಹಿತವಾಗಿ, ಅದೇ ರೀತಿಯಾದಂಥ ಚಿತ್ರಮಂದಿರ ಈ ವಿಮಲ್ ಚಿತ್ರಮಂದಿರ. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ ಈ ಚಿತ್ರಮಂದಿರದಲ್ಲಿ ಒಟ್ಟು 4 ದರ್ಜೆಯ ಟಿಕೆಟ್ ಅನ್ನು ನೀವು ಕಾಣಬಹುದು. ಒಂದು ಪ್ಲಾಟಿನಂ, ಪ್ಲಾಟಿನಂ ಅಂತ ಹೇಳಿದ್ರೆ ರೀಕ್ಲೈನರ್ ಸೀಟ್, ಸೋಫಾ. ಇಲ್ಲಿ ಪ್ರಸ್ತುತ ದೇವರ ಸಿನಿಮಾ ಪ್ರದರ್ಶನ ಕಾಣ್ತಾ ಇದೆ, ತೆಲುಗು ವರ್ಷನ್ನ ದೇವರ ಸಿನಿಮಾ. ಇಲ್ಲಿ ಸೋಫಾ ಅಂದ್ರೆ ರೀಕ್ಲೈನರ್ ಸೀಟಿಗೆ 265 ರೂಪಾಯಿ. ಅದಾದ ಬಳಿಕ ಇರುವಂತದ್ದೇ ಗೋಲ್ಡ್ ಕ್ಲಾಸ್. ಗೋಲ್ಡ್ ಕ್ಲಾಸಿಗೆ 205 ರೂಪಾಯಿ, ಮತ್ತೊಂದು ಸಿಲ್ವರ್, ಸಿಲ್ವರ್ಗೆ 150 ರೂಪಾಯಿ, ಮತ್ತೊಂದು ಎಕ್ಸಿಕ್ಯೂಟಿವ್ ಅಂತ ಅದಕ್ಕೆ 80 ರೂಪಾಯಿ. ಅದು ಒಟ್ಟು 4 ರೋ ಇದೆ. ಇನ್ನು ಹಿಂಭಾಗದಲ್ಲಿ 165 ರೂಪಾಯಿದು ರೀಕ್ಲೈನರ್ ಏನಿದೆ ಅದು ಒಂದು ರೋ. ಹೀಗಿರ್ಬೇಕಾದ್ರೆ ಒಟ್ಟು 4 ದರ್ಜೆಯ ಟಿಕೆಟ್ ಇರುವಂತಹ ಈ ಚಿತ್ರಮಂದಿರ, ಅದು ಬಾಲ್ಕನಿ ರಹಿತ ಚಿತ್ರಮಂದಿರ ಹೇಗೆ ಸಾಧ್ಯ? ಅದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಈ ಚಿತ್ರಮಂದಿರದಲ್ಲಿ ಇರುವಂತಹ ಬೃಹತ್ ಆದಂತಹ ಸೀಟ್ ಕೆಪಾಸಿಟಿ. ಚಿತ್ರಮಂದಿರದವರು ಹೇಳುವ ಪ್ರಕಾರ ಇಷ್ಟೊಂದು ಬೃಹತ್ ಆದಂತಹ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಬೇರೆಲ್ಲೂ ಕೂಡ ಇಲ್ಲ ಅಂತ. ವಿಚಾರ ಏನಪ್ಪಾ ಅಂತ ಹೇಳಿದ್ರೆ 1000 ಸೀಟ್ ಕೆಪಾಸಿಟಿ ಉಳ್ಳಂತಹ ಬಾಲ್ಕನಿ ರಹಿತವಾದಂತಹ ಚಿತ್ರಮಂದಿರ ನಮ್ಮ ಕರ್ನಾಟಕದಲ್ಲೇ ಇದೆ. ಆದ್ರೆ ಪ್ರಸ್ತುತ ಅದು ಕಾರ್ಯನಿರ್ವಹಿಸ್ತಾ ಇಲ್ಲ. ಅದು ಯಾವುದಂತ ಕೇಳಿದ್ರೆ ದೇವನಹಳ್ಳಿಯ ವೆಂಕಟೇಶ್ವರ ಚಿತ್ರಮಂದಿರ. ಎಕರೆಗಟ್ಟಲೆಯಲ್ಲಿ ನಿರ್ಮಾಣಗೊಂಡಂತ ಚಿತ್ರಮಂದಿರ ಅದು. ಇರ್ಲಿ, ಈ ಚಿತ್ರಮಂದಿರ ಅಂದ್ರೆ ದೇವನಹಳ್ಳಿಯ ವೆಂಕಟೇಶ ಚಿತ್ರಮಂದಿರದ ಬಗ್ಗೆ ಮುಂದಿನ ಎಪಿಸೋಡ್ ನಲ್ಲಿ ನಾವು ನಿಮಗೆ ಹೇಳ್ತೀವಿ. ಆದ್ರೆ ಪ್ರಸ್ತುತ ಈ ವಿಮಲ್ ಚಿತ್ರಮಂದಿರದ ಬಗ್ಗೆ ಹೇಳೋದಾದ್ರೆ ಇದು ಯಾಕೆ ಇವತ್ತಿನ ಟಾಪಿಕ್ ಅಂತ ಕೇಳೋದಾದ್ರೆ ಈ ಚಿತ್ರಮಂದಿರ ಏನಿದೆ ಇದು ಪ್ರಸ್ತುತ ಸಂಪೂರ್ಣವಾಗಿ ರಿನಿವೇಶನ್ ಆಗಿದೆ. ಅಷ್ಟೇ ಅಲ್ಲದೆ ಹೊಸದಾದಂತ ಹೆಸರಿನೊಂದಿಗೆ ಇತ್ತೀಚೆಗಷ್ಟೇ ಈ ಸಿನಿಮಾ ಲೋಕಾರ್ಪಣೆಗೊಂಡಿತ್ತು. ಚಿತ್ರಮಂದಿರದ ಹೆಸರು ಮೈತ್ರಿ ಥಿಯೇಟರ್ಸ್ ಅಂತ. ನೋಡ್ತಾ ಇದ್ರೆ ಯಾವುದೋ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ ಅಂತ ಅನ್ಸುತ್ತೆ. ಆದ್ರೆ ಇದು ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ ಅಲ್ಲ. ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರದ ರೂಪದಲ್ಲಿ ಇರುವಂತಹ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಅದ್ದೂರಿಯಾದಂತಹ ಓಪನಿಂಗ್ ಅನ್ನ ಈ ಚಿತ್ರಮಂದಿರ ಪಡ್ಕೊಂಡಿದೆ. ಕಾರಣ ಮೈತ್ರಿ ಮೂವೀಸ್ ಅನ್ನೋ ಒಂದು ಸಿನಿಮಾ ಸಂಸ್ಥೆ ಏನಿದೆ ಸಿನಿಮಾ ನಿರ್ಮಾಣ ಸಂಸ್ಥೆ ಏನಿದೆ ಅದೇ ಈ ಚಿತ್ರಮಂದಿರದ ಕಾರ್ಯನಿರ್ವಹಣೆ ಮಾಡುತ್ತೆ. ಹೀಗಾಗಿ ಈ ಚಿತ್ರಮಂದಿರದಲ್ಲಿ ಅತ್ಯುತ್ತಮವಾದಂತಹ ಸಿನಿಮಾಗಳು ಇತ್ತೀಚೆಗೆ ರಿಲೀಸ್ ಆಗ್ತಾ ಇದೆ. ಇನ್ನು ಈ ಚಿತ್ರಮಂದಿರದ ಬಗ್ಗೆ ಹೇಳೋದಾದ್ರೆ ಇದು ಹೊಸ ಚಿತ್ರಮಂದಿರ ಅಲ್ಲ. ಹಿಂದೆ ವಿಮಲ್ ಚಿತ್ರಮಂದಿರ ಅನ್ನುವ ವಿಮಲ್ ಸಿನಿಮಾಸ್ ಅನ್ನುವ ಹೆಸರಿನಲ್ಲಿ ಕಾರ್ಯನಿರ್ವಹಿಸ್ತಾ ಇತ್ತು. ಪ್ರಸ್ತುತ Mytri talkies Vimal cinemas ಅನ್ನುವ ಹೆಸರಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಇನ್ನು ಈ ಚಿತ್ರಮಂದಿರದ ಹಿಂದಿನ ಪುಟಗಳನ್ನು ನಾವು ತೆರಿಬೇಕಾದ್ರೆ ಇದು 1980ರಲ್ಲಿ ಲೋಕಾರ್ಪಣೆಗೊಂಡಿತ್ತು. ಪನ್ನಂಟೆ ಜೀವಿತಂ ಅನ್ನುವ ಶೋಭನ್ ಬಾಬು ಅಭಿನಯದ ಸಿನಿಮಾ ಈ ಚಿತ್ರಮಂದಿರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆರಂಭಿಕ ಪ್ರದರ್ಶನವಾಗಿ ಸ್ಕ್ರೀನಿಂಗ್ ಆಗಿತ್ತು. ಇನ್ನು ಈ ಚಿತ್ರಮಂದಿರವನ್ನ ಶೋಭನ್ ಬಾಬು ಅವರು ಉದ್ಘಾಟನೆ ಕೂಡ ಮಾಡಿದ್ರು. ಅಷ್ಟೇ ಅಲ್ಲದೆ ಇದು 70 mm ಚಿತ್ರಮಂದಿರ ಅಷ್ಟೇ. ಇದರ ಜೊತೆಗೆ ಬಾಲನಗರದ ಏಕೈಕ ಚಿತ್ರಮಂದಿರ. ಇನ್ನು ಈಗಾಗಲೇ ಹೇಳಿದಂತೆ 70 mm ಪರದೆ ಜೊತೆಗೆ 1000ಕ್ಕೂ ಹೆಚ್ಚು ಸೀಟ್ ಕೆಪಾಸಿಟಿಯನ್ನು ಹೊಂದಿರುವಂತಹ ಚಿತ್ರಮಂದಿರ. ಸುಮಾರು 40ಕ್ಕೂ ಹೆಚ್ಚು ಸ್ಪೀಕರ್ಗಳು ಈ ಚಿತ್ರಮಂದಿರದಲ್ಲಿ ಪ್ರೇಕ್ಷಕರಿಗೆ ಮನರಂಜನೆಯ ರಸದೌತಣವನ್ನು ನೀಡುತ್ತೆ. ಇಷ್ಟೆಲ್ಲ ಹೇಳಿದ ಮೇಲೆ ನಿಮಗೆ ತಾಂತ್ರಿಕತೆ ಬಗ್ಗೆ ಹೆಚ್ಚಾಗಿ ಹೇಳುವಂತ ಅವಶ್ಯಕತೆನೇ ಇಲ್ಲ. AC ಎಲ್ಲ ಇದ್ದೇ ಇರುತ್ತೆ, ಕಂಫರ್ಟ್ ಸೀಟು, ಅದ್ಯಾವುದೋ ಡಾಲ್ಬಿ ಅಟ್ಮೋ ಸೌಂಡ್ ಇದ್ದೇ ಇರುತ್ತೆ, 70 mm ಬೃಹತ್ ಪರದೆ, ಹೀಗೆ ಎಲ್ಲ ಅತ್ಯಾಧುನಿಕವಾದಂತಹ ತಂತ್ರಜ್ಞಾನವನ್ನ ಈ ಚಿತ್ರಮಂದಿರದಲ್ಲಿ ಅಳವಡಿಸಲಾಗಿದೆ. ಬೃಹತ್ ಚಿತ್ರಮಂದಿರ ಈಗಾಗಲೇ ನೀವು ಪರದೆ ಮೇಲೆ ಕೂಡ ನೋಡ್ತಾ ಇದ್ದೀರಾ. ಇದೇ ರೀತಿಯ ಮತ್ತೊಂದು ಚಿತ್ರಮಂದಿರದ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ, ಅದು ಮುಂದಿನ ಭಾಗದಲ್ಲಿ. ನಮಸ್ಕಾರ.